ಸ್ನೇಹಿತರೆ,
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಈ ಚುನಾವಣೆ ಬಂತು ಅಂದರೆ ಒಬ್ಬರಿಗೊಬ್ಬರು ಕಾಲೆಳೆಯುವಂಥದ್ದು, ಒಬ್ಬರಿಗೊಬ್ಬರ ಮೇಲೆ ಆರೋಪ ಮಾಡುವಂಥದ್ದು ಅಥವಾ ಬಾಯಿ ಚಪಲ ತೀರಿಸ್ಕೊಳ್ಳುವಂಥದ್ದು, ಇನ್ನೇನೋ ಒಟ್ಟು ಅಭ್ರಷ್ಟತೆ ಬಗ್ಗೆ ಅಥವಾ ಅವ್ರ ವೈಯಕ್ತಿಕ ಬಗ್ಗೆ ಅಥವಾ ಇನ್ನೇನೋ ಮಾತನಾಡುವಂಥದ್ದು ನಡೀತದೆ. ಇದು ಬಹುತೇಕ ದಕ್ಷಿಣ ಕರ್ನಾಟಕದಲ್ಲಿ ಇತ್ತು, ಆದರೆ ಇವತ್ತು ಉತ್ತರ ಕರ್ನಾಟಕಕ್ಕೂ ಬಂದಿದೆ.
ತಪ್ಪು ಅರ್ಥೈಸಿದ್ರೇನೋ.
ಒಬ್ರಿಗೊಬ್ರಿಗೆ ಮಾತನಾಡುವಂಥದ್ದು ಇರಲಿಲ್ಲ ಇಲ್ಲಿ. ಇಲ್ಲಿ ಸಾತ್ವಿಕವಾದಂಥ ರಾಜಕಾರಣ, ಅದರಲ್ಲಿ ಕರ್ನಾಟಕದಲ್ಲಿ ಮತ್ತು ದೇಶದ ರಾಜಕೀಯ ವ್ಯವಸ್ಥೆಯಲ್ಲಿ ಗದಗ ಜಿಲ್ಲೆ ಏನಿದೆಲ್ಲ ಬಹಳ ಸಾತ್ವಿಕ ರಾಜಕೀಯ ಇತ್ತು ಇಲ್ಲಿ. ಚುನಾವಣೆ ಸಂದರ್ಭದಲ್ಲಿ ಅಷ್ಟು ಬಿಟ್ಟರೆ ಈ ಉಳಿದ ಎಲ್ಲ ಹಂತದಲ್ಲಿ ಕೂಡ ಒಂದು ಅನನ್ಯವಾದಂಥ ಒಂದು ಸಂಬಂಧಗಳು, ಹೊಂದಾಣಿಕೆ ವ್ಯವಸ್ಥೆ, ಆತ್ಮೀಯತೆ ಇವೆಲ್ಲ ಇರ್ತವೆ ಇಲ್ಲಿ. ಈ ಚುನಾವಣೆ ಬಂತು ಅಂದರೆ ತಾವು ಗೆಲ್ಲೋದಕ್ಕೋ ಅಥವಾ ಗಿಮಿಕ್ ಮಾಡೋದಕ್ಕೋ ಅಥವಾ ಸಾರ್ವಜನಿಕರ ಗಮನ ಸೆಳೆಯೋದಕ್ಕೋ ಅಥವಾ ಮತದಾರರಲ್ಲಿ ಬೇರೆ ಒಂದು ಏನೋ ಒಂದು ವಿಚಾರ ಹೋಗೋದಕ್ಕೋ ಇನ್ನೇನೋ ಚಿಂತನೆಗೋ ಮತ್ತೆ ಯಾವುದೋ ವೈಯಕ್ತಿಕ ವಿಷಯಕ್ಕೋ ಏನೋ ಗೊತ್ತಿಲ್ಲ, ಮಾತಾಡಿಬಿಡ್ತಾರೆ. ಆದರೆ ಗದಗ ಜಿಲ್ಲೆಯಲ್ಲಿ ನಮ್ಮ ರಾಜಕಾರಣಿಗಳು, ಅದು ಎಲ್ಲ ಪಕ್ಷದವರು ಬಹಳ ಸಾತ್ವಿಕವಾದಂಥದ್ದು. ವಿಶೇಷವಾಗಿ ಅಂತ ಕೇಳಿದರೆ ಎಚ್ ಕೆ ಪಾಟೀಲ್ರು ಅವ್ರು ಬಹಳಷ್ಟು ವಿಚಾರ ಮಾಡಿ ಚಿಂತನೆ ಮಾಡಿ ಮಾತನಾಡ್ತಾರೆ. ಅದರಲ್ಲಿ ಕೂಡ ಬಸವರಾಜ ಬೊಮ್ಮಾಯಿ ಅವರು, ಬಸವರಾಜ್ ಹೊರಟ್ಟಿ ಅವರು, ಜಗದೀಶ್ ಶೆಟ್ಟರು, ಎಚ್ ಕೆ ಪಾಟೀಲ್ರು ಇವರೆಲ್ಲ ಒಂದು ಹಂತದಲ್ಲಿ ಬಹಳಷ್ಟು ಆತ್ಮೀಯ ಸಂಬಂಧವನ್ನು ಇಟ್ಕೊಂಡವರು.
ಅರ್ಥೈಸಿದ್ರೇನೋ ಅಂತ ಅನಿಸ್ತದೆ.
ಅದು ರಾಜಕೀಯೇತರವಾಗಿ 2008ರವರೆಗೆ ಅವರ ಎಲ್ಲ ಹಂತದಲ್ಲೂ ಕೂಡ ಒಂದು ಆತ್ಮೀಯತೆ ಇತ್ತು. ಸೊ ಈಗೂ ಇದೆ, ಆ ಮಾತು ಬೇರೆ. ಬಟ್ ರಾಜಕೀಯೇತರವಾಗಿ ಆ ಸಂಬಂಧಗಳು ಒಬ್ರಿಗೊಬ್ಬರು ಕಾಲೆಳೆಯುತ್ತ ಅಂತ ವಿಚಾರಗಳು ಅಥವಾ ಮಾತುಗಳು ಬರ್ತಿರ್ಲಿಲ್ಲ. ಆದರೆ ಮೊನ್ನೆ ಅಷ್ಟೇ ಎಚ್ ಕೆ ಪಾಟೀಲರು, ಕಾನೂನು ಸಚಿವರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಬಸವರಾಜ ಬೊಮ್ಮಾಯಿ ಅವರ ಬಗ್ಗೆ ಒಂದು ಹೇಳಿಕೆಯನ್ನು ಕೊಟ್ಟರು. ಅದು ಯಾಕೆ ಕೊಟ್ಟರು ಗೊತ್ತಿಲ್ಲ. ಅವರು ಇವತ್ತು ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಪರೋಕ್ಷವಾಗಿ ಬಸವರಾಜ ಬೊಮ್ಮಾಯಿ ಅವರಿಗೆ ಕ್ಷಮೆನೂ ಕೂಡ ಕೇಳಿದ್ದಾರೆ. ಅಂದ್ರೆ ವಿಷಾದ ವ್ಯಕ್ತಪಡಿಸ್ತೀನಿ ಅಂತ ಹೇಳಿದ್ದಾರೆ. ಅದರ ಅರ್ಥ ಅಷ್ಟೇ, ಸಾರಿ. ಅದು ಅದು ದೊಡ್ಡ ಗುಣ. ಅದು ಮಾತಾಡೋದು ಸಹಜ, ಆದರೆ ಅದರ ಬಗ್ಗೆ ತಪ್ಪು ಗ್ರಹಿಕೆ ಆದಾಗ ಅದನ್ನ ಸಮರ್ಪಕವಾಗಿ ಎಲ್ಲರನ್ನೂ ಗಮನಕ್ಕೆ ತರುವಂತದ್ದು, ಸಾರಿ ಅನ್ನೋದಿದೆಯಲ್ಲ ಅಥವಾ ಕ್ಷಮೆ ಅನ್ನೋದಿದೆಯಲ್ಲ, ಅದು ಬಹಳ ಗ್ರೇಟ್ನೆಸ್. ಮೊನ್ನೆ ಬೊಮ್ಮಾಯಿಯವರ ಬಗ್ಗೆ ಒಂದು ಮಾತನ್ನು ಹೇಳಿದ್ರು ಅವರು, ಕುಸ್ತಿಯೊಳಗೆ ದಾವಣಗೆರೆ ಚಾರ್ಲಿ ಅವರು ಅಂತ.
ಅದರಿಂದ ಏನಾದರೂ ಯಾರು
ಆದರೆ ಇದ್ರು ಈಗಿಲ್ಲ, ಕಾರಣ ಮುದುಕರಾಗಿದ್ದಾರೆ ಅಂತ. ಅಂದ್ರೆ ಆನಂದಯ್ಯ ಗಡ್ಡದೇವ್ರ ಮಠ ಅವರು ಬಸವರಾಜ ಬೊಮ್ಮಾಯಿ ಅವ್ರನ್ನ ಸೋಲಿಸ್ಲಿಕ್ಕೆ ಸಾಧ್ಯನಾ ಅನ್ನುವಂಥ ಪ್ರಶ್ನೆಗೆ ಉತ್ತರ ಇದು.
ಅನಿಸಿದೆ. ನಾನು
ಇವು ಆನಂದಯ್ಯ ಗಡ್ಡದೇವ್ರ ಮಠ ಕುಸ್ತಿಪಟು, ಹೊಸ ಪಟು, ಚಾಣಾಕ್ಷ ಪಟು, ಜಾಣಪಟು, ಹಾಂಗೆ ಜಾಣಪಟು ಏನೇನೋ ಎಲ್ಲ ಹೇಳಿದ್ರು.
ನಾನು ಹೇಳಿದ್ದು ಪೈಲ್ವಾನ್ ಹೋಲಿಕೆ,
ಅವೆಲ್ಲ ಹೇಳಿಕೆಗೆ ಅಷ್ಟೇ ಅದು.
ಆದರೆ ಅದನ್ನು
ಸೊ ಆದ್ರೆ ಹೇಳುವಾಗ ಅವರು ಮುದುಕರು ಅಂದ್ರು.
ಕೆಲವು ತಪ್ಪು ಗ್ರಹಿಕೆ ಮಾಡಿ ನನಗೆ
ಅವ್ರಿಗೆ ವಯಸ್ಸಿಗೆ 64 ಏನಾಗಿಲ್ಲ. ಸೊ ಹಾಗಾಗಿ ಅದನ್ನು ಕೂಡ ನಾವು ಚರ್ಚೆ ಮಾಡಿದ್ದೆವು. ಬಹಳಷ್ಟು ರಾಜಕೀಯ ಮುತ್ಸದ್ದಿಗಳು, ಚಿಂತಕರು, ವಿಶ್ಲೇಷಕರು ಮತ್ತು ಸಾರ್ವಜನಿಕ ಆಯಾ ಪಕ್ಷದವರು, ಅಭಿಮಾನಿಗಳು, ಹಿತೈಷಿಗಳು ಬಹಳಷ್ಟು ಅದನ್ನು ಚರ್ಚೆ ಮಾಡಿದ್ರು, ಗ್ರಾಸ್ ಆಗಿತ್ತು.
ಬೊಮ್ಮಾಯಿಯವರ ಆ ಹೇಳಿಕೆಯನ್ನು ಸಹಿತ ಅವರು ಅದನ್ನು ತಪ್ಪು ಅರ್ಥೈಸಿದ್ರೇನೋ ಅಂತ
ಸೊ ಇವತ್ತು ಎಚ್ ಕೆ ಪಾಟೀಲ್ರು ಪತ್ರಿಕಾಗೋಷ್ಠಿ ಮಾಡಿ ಗದಗದಲ್ಲಿ ಕೇಂದ್ರ ಬಿಜೆಪಿ ಸರ್ಕಾರವನ್ನ ಸಾಕಷ್ಟು ತರಾಟೆಗೆ ತಗೊಂಡಿದ್ರು.
ಯಾಕಾದ್ರೂ ನಾನು ಹೇಳಿದ್ದು ಹಿರಿಯ ಪೈಲ್ವಾನ್
ಅವರು ಅದರ ಬಗ್ಗೆ ಹೇಳಿದ್ರು. ಅದ್ರ ಜೊತೆಗೆ ಈ ಪ್ರಶ್ನೆಯನ್ನು ಬಂದಾಗ ಉತ್ತರ ಕೊಟ್ಟಿದ್ದಾರೆ.
ಆದರೆ ಅದನ್ನು
ಅವ್ರು ಏನ್ ಕೊಟ್ಟಿದ್ದಾರೆ ಅಂದ್ರೆ, ನಾನು ಆ ರೀತಿಯಾದಂತ ವಿಚಾರಗಳನ್ನ ಇಟ್ಕೊಂಡು, ಅನ್ಯತಾ ವಿಚಾರಗಳನ್ನ ಇಟ್ಕೊಂಡು ನಾನೇನು ಹೇಳಿಲ್ಲ.
ತಪ್ಪು ಗ್ರಹಿಕೆ
ಒಂದು ಎಕ್ಸಾಂಪಲ್ ಕೊಡುವಾಗ, ಉದಾಹರಣೆ, ಉಪಮೆ ಅಂತಾರಲ್ಲ, ಉದಾಹರಣೆ ಕೊಡುವಾಗ ನಾನು ಆ ಮಾತನ್ನ ಯೂಸ್ ಮಾಡಿದೆ.
ನನಗೆ ಬೊಮ್ಮಾಯಿಯವರ ಹೇಳಿಕೆಯನ್ನು ಅವರು ಅದನ್ನು
ಅಂದ್ರೆ ಹಿರಿಯ ಪೈಲ್ವಾನ್ ಮತ್ತು ಕಿರಿಯ ಪೈಲ್ವಾನ್ ನಡುವೆ ನಡೆದಂತ ಯುದ್ಧ ಇದು.
ತಪ್ಪು ಅರ್ಥೈಸಿದ್ರೇನೋ ಅಂತ.
ಕಿರಿಯ ಪೈಲ್ವಾನ್ ಸ್ವಲ್ಪ ಚಾಣಾಕ್ಷ, ಹಾಗಾಗಿ ಹಿರಿಯ ಪೈಲ್ವಾನ್ ಅಂದ್ರೆ ವಯಸ್ಸಾಗಿರ್ತಾವ, ಅವ್ರ ಜೊತೆಗೆ ಈ ಯುವಕನ ಜೊತೆಗೆ ಯುದ್ಧ ಮಾಡೋದು ಅಥವಾ ಕುಸ್ತಿ ಹಿಡಿಯೋದು ಅಷ್ಟು ಕಷ್ಟ ಅನ್ನೋ ಒಂದು ಹಂತದಲ್ಲಿ ನನ್ನ ಮಾತಿತ್ತು.
ಯಾಕಾದ್ರೂ ಏನಾದರೂ ಅದರಿಂದ ಯಾರು
ಬಟ್ ಅದನ್ನ ತಪ್ಪಾಗಿ ತಿಳ್ಕೊಂಡು ಇರ್ಬೋದು ಅಥವಾ ಗ್ರಹಿಕೆ ತಪ್ಪಾಗಿರ್ಬೋದು. ಇದ್ರ ಬಗ್ಗೆ ಬೊಮ್ಮಾಯಿ ಅವರು ಕೂಡ ಹೇಳಿಕೆ ಕೊಟ್ಟಿದ್ದಾರೆ, ನಾನು ಕೇಳಿದೆ. ಅವರು ಕೂಡ ಎಲ್ಲೋ ಒಂದ್ ಕಡೆ ಗ್ರಹಿಕೆ ತಪ್ಪಾಗಿದೆ ಅಂತ ಅನಿಸ್ತದೆ. ಆದ್ರೂ ಕೂಡ ನಾನು ಈ ಬಗ್ಗೆ ಏನಾಗ ಅವ್ರಿಗೆ, ಅಭಿಮಾನಿಗಳಿಗೆ, ಸ್ವತಃ ಬೊಮ್ಮಾಯಿ ಅವರಿಗೆ ಏನಾದರೂ ತಪ್ಪು ಗ್ರಹಿಕೆ ಆಗಿದ್ರೆ ನಾನು ವಿಷಾದ ವ್ಯಕ್ತಪಡಿಸ್ತೇನೆ ಅಂತೇಳಿ.
ನಾನು ಹೇಳಿದ್ದು ಹಿರಿಯ ಹೋಲಿಕೆ,
ಅವತ್ತೇನ್ ಮಾತಾಡಿದ್ರು, ಇವತ್ತೇನು ಕೇಳಿದ್ರು ಅಂದ್ರೆ, ಮುದುಕ ಅಂತ ಯಾವಾಗ ಏನಂತ ಯಾಕೆ ಹೇಳಿದ್ರು, ಮತ್ತೆ ಈಗ ಅದನ್ನ ಕ್ಷಮೆ ಯಾಕೆ ಕೇಳಿದ್ರು, ಅಂದ್ರೆ ವಿಷಾದ ವ್ಯಕ್ತಪಡಿಸಿದ್ರು.
ಆದರೆ ಅದನ್ನು
ಅವೆರಡೂ ವಿಡಿಯೋನ ನಿಮ್ಗೆ ಈಗ ತೋರಿಸ್ತೀವಿ ನೋಡಿ.
ಆನಂದ್ ಗಡ್ಡದೇವ್ರ ಮಠರು ಯುವಕರು, ಅವರಿಗೆ ಮಾನ್ಯ ಬೊಮ್ಮಾಯಿಯವರಷ್ಟು ಅನುಭವ ಇದೆ ಅಂತ ನಾನು ಹೇಳೋದಿಲ್ಲ, ಅವರಷ್ಟು ಚಿರಪರಿಚಿತರು ಇವರು ಅಂತ ಹೇಳೋದಿಲ್ಲ. ಆದರೆ ಹಿಂಗಿದ್ರೆ ಇದು ಈ ಕುಸ್ತಿಯೊಳಗೆ ದಾವಣಗೆರೆ ಚಾರ್ಲಿ ಇದ್ರು ಅವರು ಮುದುಕರಾಗ್ಯಾರ. ಈಗ ಹೊಸ ಕುಸ್ತಿ ಪಟುನ ಬಿಟ್ಟಾಗ ಯಾರು ಗೆಲ್ತಾರ ನಿಮಗೆ ಗೊತ್ತಾಗುತ್ತೆ. ನಾನು ಹೇಳಿದ್ದು ಹೊತ್ತು ಹಿರಿಯ ಪೈಲ್ವಾನ್ ಕಿರಿಯ ಪೈಲ್ವಾನ್ ಹೋಲಿಕೆಯ ವಿಷಯ ಇತ್ತು ಅಷ್ಟೇ. ಆದರೆ ಅದನ್ನು ಕೆಲವು ತಪ್ಪು ಗ್ರಹಿಕೆ ಮಾಡಿಕೊಂಡಿದ್ದಾರೆ. ನನಗೆ ಬೊಮ್ಮಾಯಿಯವರ ಆ ಹೇಳಿಕೆಯನ್ನು ಸಹಿತ ಅವರು ಅದನ್ನು ತಪ್ಪು ಅರ್ಥೈಸಿದ್ರೇನೋ ಅಂತ ಅನ್ನಿಸ್ತು. ಯಾಕಾದ್ರೂ ಆ ಉಪಮೆ ಅಥವಾ ಉದಾಹರಣೆ ಕೊಡೋದ್ರೊಳಗೆ ಅದರಿಂದ ಏನಾದರೂ ಯಾರಿಗಾದರೂ ಮನಸ್ಸಿಗೆ ನೋವಾಗಿದ್ದರೆ, ಇನ್ಕ್ಲೂಡಿಂಗ್ ಬೊಮ್ಮಾಯಿಯವರು, ಅವ್ರ ಮನಸ್ಸಿಗೆ ನೋವಾಗಿದ್ದರೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ.
ವೀಕ್ಷಕರೇ, ನೋಡಿದ್ರಲ್ಲ, ಅವತ್ತು ಅವ್ರು ಹೇಳಿದ್ದು ಮುದುಕ ದಾವಣಗೆರೆ ಚಾರ್ಲಿ ಈಗಿಲ್ಲ, ಮುದುಕರಾಗಿದ್ದಾರೆ ಅಂದ್ರು. ಆಮೇಲೆ ಇವತ್ತೇನು ಹೇಳಿದ್ರು, ನಾನು ಹಂಗೆ ಹೇಳಿಲ್ಲ, ಉಪಮೆ ಕೊಟ್ಟಿದ್ದೆ, ಉದಾಹರಣೆ ಕೊಟ್ಟಿದ್ದೆ, ಹಿರಿಯ ಪೈಲ್ವಾನ ಮತ್ತು ಕಿರಿಯ ಪೈಲ್ವಾನ ಅಂತ. ಅದು ತಪ್ಪಗ್ರಹಿಕೆ ಅಂತ ಆಗಿರ್ಬೋದು, ನನ್ನಲ್ಲಿ ಅನ್ಯತಾ ಭಾವನೆ ಏನಿಲ್ಲ. ಹಾಗೇನಾದರೂ ಒಂದು ವೇಳೆ ಬೊಮ್ಮಾಯಿ ಅವ್ರ ಮಾತುಗಳನ್ನು ನಾನು ಕೇಳಿದೆ, ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ, ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿದ್ದಾರೆ. ಅವರು ರಾಣೆಬೆನ್ನೂರಲ್ಲಿ ಅವರು ಮಾಧ್ಯಮದ ಜೊತೆಗೆ ಹೇಳುವಾಗ ಹೇಳಿದ್ದಾರೆ. ಅವರೆಲ್ಲ ಹಿರಿಯ ಮುತ್ಸದ್ದಿಗಳು, ಹೇಳಬಾರ್ದಿತ್ತು, ಆದ್ರೆ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿದ್ದಾರೆ. ಅದು ತಪ್ಪು ಗ್ರಹಿಕೆ ಆಗಿದೆ ಅಂತ ಹೇಳಿ ಇವ್ರಿಗೆ ಅನಿಸಿದೆ ಎಚ್ ಕೆ ಪಾಟೀಲ್ರಿಗೆ. ಸೊ ಹಾಗಾಗಿ ಏನಾದರೂ ಹಂಗೆ ಹರ್ಟ್ ಆಗಿದ್ರೆ, ತಪ್ಪು ಗ್ರಹಿಕೆ ಆಗಿದ್ರೆ ವಿಷಾದ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಿದ್ದಾರೆ. ಆದ್ರೆ ಒಟ್ಟಾರೆ ಯಾವುದೇ ಒಂದು ವ್ಯವಸ್ಥೆಯಲ್ಲಿ ನಾನು ಎಚ್ ಕೆ ಪಾಟೀಲ್ ಮಾತಾಡಿದ್ದಕ್ಕೂ ಅಥವಾ ಬೊಮ್ಮಾಯಿಯವ್ರ ಮಾತು ಹೇಳೋದಿಲ್ಲ. ರಾಜಕಾರಣದಾಗ ಅಭಿವೃದ್ಧಿ ಪರವಾದಂಥ ಚಿಂತನೆ ಬಹಳ ಕಡಿಮೆ. ಯಾವಾಗಲೂ ನೀವು ಮತವನ್ನ ಕೇಳಬೇಕಾದ್ರೆ ಒಂದು ಕ್ಷೇತ್ರದ ಅಭಿವೃದ್ಧಿ, ನೀವು ಏನು ಅಭಿವೃದ್ಧಿ ಮಾಡಿರಿ, ಏನ್ ಮಾಡಿದಿರಿ ಅದನ್ನ ಹೇಳ್ಬೇಕು. ನಿಮ್ಮ ಅಭಿವೃದ್ಧಿ ಕೆಲಸ ಹೇಳೋಣ, ಮತದಾರಿಗೆ ಏನು ಕೊಟ್ರಿ, ನೀವು ಏನು ಕೊಟ್ಟ ಭರವಸೆಗಳನ್ನು ಎಷ್ಟು ಈಡೇರಿಸಿದಿರಿ, ನೀವೇನು ಮ್ಯಾನಿಫೆಸ್ಟೋ ಅಂತ ಹೇಳ್ತೀರಿ ನೀವು, ಪ್ರಣಾಳಿಕೆಗಳು, ಆ ಪ್ರಣಾಳಿಕೆ ಒಳಗೆ ನಾನು ಏನು ಕೊಟ್ಟೆ ಈ ಕ್ಷೇತ್ರಕ್ಕೆ, ಎಷ್ಟು ನಾನು 5 ವರ್ಷದಲ್ಲಿ ನಾನು ಕೆಲಸ ಮಾಡಿದ್ದೀನಿ, ನಾನು ಏನು ಮಾಡಿದ್ದೀನಿ ನನ್ನ ಅಧಿಕಾರದಲ್ಲಿ, ಇಂಥವು ಹೇಳ್ಬೇಕು. ಅದನ್ನ ಬಿಟ್ಟು ಅವನು ಹಂಗೆ, ಇವ್ರು ಹಿಂಗೆ, ಇದು ಅವರು, ಅದು ಈ ಕಳ್ಳ, ಸುಳ್ಳ, ಮಳ್ಳ, ಭ್ರಷ್ಟ, ಇದು ನೀವು ಆರೋಪ ಮಾಡೋ ಸಹಜ. ಇದು ಎಲ್ಲರೂ ಒಂದೇ ದೋಣಿ ಒಳಗೆ ಇರುವಾಗ, ವೃತ್ತಿ ಒಂದೇ ಇರುವಾಗ, ಮತ್ತೆ ಈ ನಾನು ಪತ್ರಕರ್ತ, ನನ್ನ ಬಗ್ಗೆ ಬೇರೆ ಆರೋಪಗಳನ್ನು ಮಾಡ್ತಾರೆ, ಆದ್ರೆ ಅವರು ಹಂಗೆ ಜನ ತಿಳ್ಕೊಳ್ತಾರಲ್ಲ, ಮತ್ತೆ ನೀನು ಬಿಟ್ಟಿರುತ್ತೆ, ನೀನು ಪತ್ರಕರ್ತ ಅಂದಾಗ ನೀನು ಅದನ್ನೇ ಮಾಡ್ತಿದ್ದಿ, ನೀ ಆರೋಪ ಮಾಡ್ತಿ ಅಂದಾಗ ನೀನು ಆ ದೋಣಿ ಒಳಗೆ ಇದ್ದೀದಿ, ನೀನು ಅಲ್ಲಿ ಅದನ್ನು ನಿನ್ನ ಹತ್ತಕ್ಕೆ ಬಂದಾಗ ನೀನು ಅದನ್ನೇ ಮಾಡವ, ಅದಕ್ಕಿಂತ ಹೆಚ್ಚು ಮಾಡವ ನೀನು. ಅದಕ್ಕೆ ಯಾವಾಗಲೂ ಇನ್ನೊಬ್ಬರ ಮಾತುಗಳನ್ನು ಕೇಳಬಾರ್ದು. ಅಕ್ಕಪಕ್ಕದವ್ರು ಏನ್ ಮಾಡ್ಬಿಡ್ತಾರೆ, ಹುರುಪ್ ಮಾಡ್ಬಿಡ್ತಾರೆ. ಆ ಹುರುಪ್ನೊಳಗೆ ನಾಲಿಗೆ ಎದ್ದೋ ತದ್ದೋ ಹೋಗ್ಬಿಡ್ತೈತೆ. ಅದು ಅವಾಗ ಎದುರಿಗಿದ್ದವ್ರಿಗೆ ಆ ಪರಿಸ್ಥಿತಿ ಏನು, ಅವ್ರ ವ್ಯಕ್ತಿತ್ವ ಏನು, ಅವ್ರ ಅಭಿಮಾನಿಗಳಿಗೆ, ಅವ್ರ ಹಿತೈಷಿಗಳಿಗೆ, ಅಥವಾ ಅವರನ್ನು ಪ್ರೀತಿಸೋರಿಗೆ, ಅವರನ್ನು ಗೌರವಿಸೋರಿಗೆ ಏನಾಗತ್ತೆ ಗೊತ್ತಾ, ನಮ್ಮ ಬಗ್ಗೆ ಒಂಥರ ಬೇಸರ ಅನ್ಸುತ್ತೆ. ಇಂಥ ದೊಡ್ಡ ವ್ಯಕ್ತಿಗಳು ದೊಡ್ಡ ದೊಡ್ಡವ್ರ ಬಾಯಿಯೊಳಗೆ ದೊಡ್ಡ ದೊಡ್ಡ ಮಾತುಗಳು ಬಂದ್, ಸಣ್ಣ ಮಾತುಗಳು ಬಂದಾಗ ಬಹಳಷ್ಟು ಅಗೌರವವಾದಂಥ ಒಂದು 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 ವಾತಾವರಣ ನಿರ್ಮಾಣ ಆಗತ್ತೆ. ಸೊ ಹಾಗಾಗಿ ಯಾಕಂದ್ರೆ ನಾವು ಇದು ಈ ವಿಷಯಕ್ಕೆ ನಾ ಹೇಳ್ತಾ ಇಲ್ಲ, ಒಟ್ಟು ನಮ್ಮ ರಾಜ್ಯದ ರಾಜಕಾರಣ ಆಗಲಿ, ದೇಶದ ರಾಜಕಾರಣ ಆಗಲಿ, ರಾಜಕಾರಣ ಇವತ್ತು ಏನಾಗಿದೆ ಅಂದ್ರೆ ತೇಜೋವಧೆ ಮಾಡುವಂಥದ್ದಾಗಿದೆ. ಒಬ್ಬರನ್ನ ಆರೋಪ ಮಾಡೋದು, ಅವ್ರ ವೈಯಕ್ತಿಕ ನಿಂದನೆ ಮಾಡೋದು, ಕೌಟುಂಬಿಕ ನಿಂದನೆ ಮಾಡೋದು, ಅವರ ಜಾತಿ, ನೀತಿ, ಧರ್ಮ, ಅದು ಇದು ಏನಾದರೂ ಹೇಳೋದು, ಒಟ್ಟು ಅಂದ್ರೆ ಜನರನ್ನ ಕನ್ಫ್ಯೂಸ್ ಮಾಡಿ ಇಡೋದು. ರಾಜಕಾರಣಿಗಳಂದ್ರೆ ಏನು, ಅಥವಾ ಯಾವುದೇ ಒಬ್ಬ ವೃತ್ತಿ ಕೆಲಸ ಮಾಡುವವನಿಗೆ ಅವರು ಆ ಘನತೆ, ಆ ಗಾಂಭೀರ್ಯ, ಆ ಗೌರವ ತೆಗೆದು ಬಿಡೋದು, ನಾವೇ ತಕ್ಕೊಳ್ಳೋದು. ಇದರಿಂದ ಏನಾಗತ್ತೆ ಹೇಳಿ? ಯಾರು ಗೌರವ ಹೋಗುತ್ತೆ? ಆ ವ್ಯವಸ್ಥೆಗೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಪತ್ರಿಕಾರಂಗ, ಇವೆಲ್ಲ ಇಡೀ ಸಮಾಜದ ವ್ಯವಸ್ಥೆಯನ್ನ ಅತ್ಯಂತ ಪ್ರಾಂಜಲವಾಗಿ, ಪ್ರಾಮಾಣಿಕವಾಗಿ ಭದ್ರಪಡಿಸುವಂತ ಒಂದು ಕ್ಷೇತ್ರಗಳಿವೆಲ್ಲ. ಇಲ್ಲೇ ಇಂಥ ಮಾತುಗಳು ನಮ್ಮೊಳಗೆ ಬಂದ್ಬಿಟ್ರೆ ನಾವು ಸಾಮಾಜಿಕವಾಗಿ ಮುಖ ಎತ್ಕೊಂಡು ಅಡ್ಡಾಡ್ಲಿಕ್ಕೆ ಏನ್ ಸಾಧ್ಯ? ಸಮಾಜಮುಖಿ ಸೇವೆ ಮಾಡ್ಲಿಕ್ಕೆ ಏನಾಗುತ್ತೆ? ಸಂಸಾರ, ಸರ್ಕಾರ, ಸಮಾಜ, ಸಂಸಾರ, ಸಾರ್ವತ್ರಿಕ ಬದುಕು, ಈ ಎಲ್ಲ ಹಂತಗಳಲ್ಲಿ ಕೊಂಡಿಯಾಗಿ ಕೆಲಸ ಮಾಡುವಂತ ಈ ನಾಲ್ಕು ಅಂಗಗಳು ಬಹಳ ಜವಾಬ್ದಾರಿಯಿಂದ ಇರಬೇಕಾಗತ್ತೆ. ಆ ಜವಾಬ್ದಾರಿಗಳನ್ನ ನಾವು ಬಿಟ್ಟಾಗ, ನೀವು ಮಾತಾಡೋದು ಸಹಜ, ನಾಲಿಗೆ ಇದೆ ನಮ್ಗೆ, ಏನೋ ಹೇಳ್ಬಿಡ್ತೀವಿ, ನಾವು ಇವತ್ತು ಬರಿತೀವಿ ಅಥವಾ ಏನೋ ಹೇಳ್ತೀವಿ, ಬಟ್ ಅದು ಎದುರಿಗಿದ್ದ ಮನುಷ್ಯನ ಪರಿಸ್ಥಿತಿ ಏನಾಗತ್ತೆ, ಅದೇ ಸ್ಥಾನದಲ್ಲಿ ನಾವಿದ್ರೆ ಏನಾಗುತ್ತೆ? ಸೊ ಈ ಎಲ್ಲ ಪ್ರಶ್ನೆಗಳನ್ನ ನಾವು ಹಾಕೊಳ್ಬೇಕು. ಮಾತಾಡುವ ಇನ್ನೊಬ್ಬರ ಮಾತುಗಳನ್ನು ಕೇಳೋದು, ಯಾವನೋ ಬಂದು ಹೇಳ್ಬಿಡ್ತಾನೆ ತನ್ನ ವೈಯಕ್ತಿಕ ಲಾಭಕ್ಕಾಗಿ ಇನ್ನೊಬ್ಬರ ವ್ಯಕ್ತಿತ್ವನ ಹಾಳು ಮಾಡ್ಬಿಡ್ತಾನೆ. ಅದು ಗೊತ್ತಿಲ್ಲ ಗೊತ್ತಿಲ್ದನೋ ಹೇಳ್ಬಿಡೋದು. ಅದನ್ನ ಏನಾಗತ್ತೆ ಅವಾಗ? ಅವನು ಹೇಳೋಂಗಂತೂ ಮರ್ಯಾದೆ ಇರೋದಿಲ್ಲ. ನಿಮ್ಮ ಹತ್ರ ಬಂದು ಕಿವಿಗೆ ಊದ್ತಿರ್ತಾನಲ್ಲ, ಅವನಿಗೆ ಏನೂ ಇರೋದಿಲ್ಲ, ಅವನ ಸ್ವಾರ್ಥ ಒಂದೇ ಇರುತ್ತೆ, ಅವನ ಲಾಭಕ್ಕೆ ಮಾಡ್ತಾ ಇರ್ತಾನವ. ಅವ ನಿಮ್ಮ ಮುಂದೆ ದೊಡ್ಡವ ಆಗ್ಬೇಕಾಗಿರ್ತೈತಿ. ಆ ಸಣ್ಣ ವ್ಯಕ್ತಿಯ ಮಾತುಗಳನ್ನು ಕೇಳಿ ನಿಮ್ಮ ದೊಡ್ಡ ವ್ಯಕ್ತಿತ್ವವನ್ನು ಹಾಳು ಮಾಡ್ಕೊಳ್ತೀರಿ. ಸೊ ಇಂಥ ಒಂದು ವ್ಯವಸ್ಥೆ, ಅದು ಮುಖ್ಯಮಂತ್ರಿಗಳ ಸ್ಥಾನಮಾನ, ಪ್ರಧಾನಿಗಳ ಸ್ಥಾನಮಾನ, ರಾಷ್ಟ್ರಪತಿಗಳ ಸ್ಥಾನಮಾನ, ಸಾಮಾಜಿಕ ವ್ಯವಸ್ಥೆಯಲ್ಲಿ ಗೌರವಾನ್ವಿತ ಸ್ಥಾನಮಾನಗಳು, ಆ ಸ್ಥಾನಮಾನಗಳ ತಕ್ಕಂತೆ ಆ ಗೌರವ ಕೊಡಬೇಕು, ಗೌರವಿಸಬೇಕು. ಅವ್ರಕ್ಕಿಂತ ಹೆಚ್ಚು ನಮಗೆ ಗೌರವ ಸಿಗುತ್ತೆ ಅವಾಗ. ಅದನ್ನ ಬಿಟ್ಟು ನಾವು ಏನೋ ಅನ್ಯತಾ ಮಾತಾಡೋದು, ಏನೋ ಹೇಳ್ಬಿಡೋದು, ಏನೋ ಮಾತಾಡ್ಬಿಡೋದು, ಇದರಿಂದ ವ್ಯವಸ್ಥೆಗಳು ಸಮರ್ಪಕವಾಗಿ ಹಾಳಾಗ್ತವೆ. ಜೊತೆಗೆ ನಮಗೆ ಸಿಗುವ ಗೌರವ ಸಿಗಂಗಿಲ್ಲ. ನಮ್ಮ ವ್ಯಕ್ತಿತ್ವ, ನಮ್ಮ ಘನತೆ ಹೋಗುತ್ತೆ ವಿನಃ ಆ ವ್ಯಕ್ತಿತ್ವವನ್ನು ಗಳಿಸೋದು ಬಹಳ ಕಷ್ಟ. ವ್ಯಕ್ತಿತ್ವ ಕಳೆದು ಬಿಡ್ತೀವಿ ನಾವು, ಅದು ಕಷ್ಟ ಆಗುತ್ತೆ. ಸೊ ಅದಕ್ಕೆ ಇವನ್ನ ಬಹಳ ಜವಾಬ್ದಾರಿಯಿಂದ ಈ ಚುನಾವಣೆ ಬಂತು ಅಂದ್ರೆ ತೇಜೋವಧೆಯನ್ನು ಬಿಟ್ಟು ಅಭಿವೃದ್ಧಿ ಪರವಾದಂಥ ಮಾತುಗಳಾಗಬೇಕು. ನಾನು ಏನು ಪ್ರಾಮಾಣಿಕವಾಗಿ ಸೇವೆ ಕೊಟ್ಟೆ ಜನರಿಗೆ, ನಾನು ಏನು ಅಭಿವೃದ್ಧಿ ಮಾಡಿದೆ, ನಾನು ಏನು ಮಾಡ್ತಾ ಇದ್ದೀನಿ ಮಾಡಿದ್ದೀನಿ ಅಂತ ಹೇಳ್ಬೇಕು ವಿನಃ ಎದುರಿಗಿದ್ದ ಮನುಷ್ಯ ಏನು, ಅವನ ವ್ಯಕ್ತಿತ್ವ ಏನೋ, ಅವನ ಸಂಸಾರ ಏನೋ, ಅವನ ಬದುಕು ಏನೋ, ಅವನ ಕುಟುಂಬ ಏನೋ, ಅವನೇನು ಇವನೇನು ಅನ್ನೋದ್ರಾಗ ಅರ್ಥ ಇಲ್ಲ. ಅವ ಹಂಗಿದ್ದಾನೆ ಹಿಂಗಿದ್ದಾನೆ, ನೋ, ನಾ ಹೆಂಗಿದ್ದೀನಿ, ನಾ ಏನ್ ಕೊಟ್ಟಿದ್ದೀನಿ, ನಾನು ಏನ್ ಸೇವೆ ಮಾಡಿದ್ದೀನಿ, ನಾ ಎಂತ ಜನಪ್ರತಿನಿಧಿ, ಅದು ನನ್ನಿಂದ ಎಷ್ಟು ಮಂದಿ ಬದಲಾಗ್ತಾ ಇದ್ದಾರೆ, ನಾನು ಎಷ್ಟು ಬದಲಾವಣೆಯನ್ನು ತಂದೀನಿ ಕ್ಷೇತ್ರದಲ್ಲಿ, ಇವುಗಳನ್ನ ಒಂದು ಚುನಾವಣೆಯಲ್ಲಿ ಹೇಳಬೇಕೇ ವಿನಃ ಇಂಥ ಬೇಡಾದ ವಿಷಯಗಳನ್ನ ಮಾತನಾಡೋದನ್ನು ಬಿಟ್ಟರೆ ಉತ್ತಮವಾದಂಥ ಒಂದು ರಾಜಕಾರಣದ ವ್ಯವಸ್ಥೆ ಅಥವಾ ಒಂದು ರಾಜಕೀಯ ವ್ಯವಸ್ಥೆ, ಜನಪ್ರತಿನಿಧಿಯ ವ್ಯವಸ್ಥೆ ಉತ್ತಮವಾಗಿ ಗೌರವ, ಇನ್ನಷ್ಟು ಗೌರವ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಆಸ್ಕ್ ನ್ಯೂಸ್ ಇದೆ ಎಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.